ನೋಡ್ರಿ, ದರ್ಗಾ ಬಲ್ಲಿ ಜೋಡಗುಮ್ಮಟ ದರ್ಗಾ ಬಲ್ಲಿ ಏನಿದೊಂದು ಸಾರ್ವಜನಿಕ ಒಂದು ಶೌಚಾಲಯ ಐತಿ. ಆ ಶೌಚಾಲಯ ನೋಡಿದ್ರನೆ ಇಲ್ಲ ಒಂದ್ ಮಿನಿಟ್ ನೋಡಿದ್ರನೆ ಯಾರು ಬರಲ್ಲ.
ಕರೆಂಟ್ದ ವ್ಯವಸ್ಥೆ ಇಲ್ಲ.
ಯಾಕಪ್ಪ ಅಂದ್ರೆ ಅಷ್ಟೊಂದು ಸ್ವಚ್ಛ ಇಟ್ಕೊಂಡಾರ ಶೌಚಾಲಯದ ಅಕ್ಕಪಕ್ಕ ಸುತ್ತಮುತ್ತ ಎಷ್ಟು ಸ್ವಚ್ಛ ಐತಂದ್ರ ಇಲ್ಲಿ ನೋಡಿದ್ರನೆ ಜನ ಬರಲ್ಲ. ಮತ್ತೆ ಇಲ್ಲಿ ಜನರಿಗೆ ಯಾರಿಗೂ ಗೊತ್ತಾಗಲ್ಲ. ಇಲ್ಲಿ ಭಯ ಪಡ್ತಾರೆ ಹೆಣ್ಮಕ್ಳು ಬರಾಕ, ಯಾರೇ ಆಗ್ಲಿ ಭಯ ಪಡ್ತಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಎಷ್ಟು ಸ್ವಚ್ಛ ಎಷ್ಟು ಸ್ವಚ್ಛ ಕಾಪಾಡ್ಕೊಂಡಾರ ನೋಡ್ರಿ. ಇದು ಸಾರ್ವಜನಿಕ ಶೌಚಾಲಯ ಇದು ನೋಡ್ರಿ ಎಷ್ಟು ಸ್ವಚ್ಛ ಕಾಪಾಡ್ಕೊಂಡಾರ ತಾವು ನೋಡ್ಬೋದು. ನೋಡ್ರಿ, ಇದು ಸಾರ್ವಜನಿಕ ಶೌಚಾಲಯ ಎದುರು ನೋಡ್ರಿ ಎಷ್ಟು ಸ್ವಚ್ಛ ಕಾಪಾಡ್ಕೊಂಡಾರ ತಾವು ನೋಡ್ಬೋದು. ಈ ದೃಶ್ಯ ಮೂಲಕ, ವಿಡಿಯೋ ಮೂಲಕ ಆ ವಿಜಯಪುರ ಜನ ಎಲ್ಲರೂ ಗಮನಿಸಬೇಕು, ನೋಡ್ಬೋದು. ಇದು ನೋಡ್ರಿ ಒಂದು ಸಾರ್ವಜನಿಕ ಶೌಚಾಲಯ ಇದು. ಯಾವುದೇ ರೀತಿಯ ಬೋರ್ಡ್ ಇಲ್ಲ, ಯಾವುದೇ ರೀತಿಯಾದ ಒಂದು ಕರೆಂಟ್ದು ಒಂದು ನೀರಿನ ವ್ಯವಸ್ಥೆ ಇಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರ ಪರವಾಗಿ ನಂದು ಒಂದು ಬೇಡಿಕೆ ಮನವಿ ಏನಪ್ಪಾ ಅಂತಂದ್ರೆ ಹೊಸ ಶೌಚಾಲಯ, ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಿಕೊಡ್ಬೇಕು ಜೋಡುಗುಮ್ಮಟಕ್ಕೆ. ಮತ್ತು ವಿಶೇಷವಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಬಹಳ ಮುಖ್ಯವಾಗಿದೆ ಇಲ್ಲಿ. ಯಾಕಪ್ಪ ಅಂದ್ರೆ ಎಲ್ಲ ಹಳ್ಳಿಗಳಿಂದ ರಾಜ್ಯ ಜಿಲ್ಲಾದ್ಯಂತಗಳದ ಜನ ಬರೋದ್ರಿಂದ ಅವ್ರಿಗೆ ಕುಡಿ ನೀರಿನ ಸಮಸ್ಯೆ ಭಾಳ ಇದೆ. ಅದನ್ನ ವಿಡಿಯೋ ಮೂಲಕ ಸಂಪೂರ್ಣವಾಗಿ ದಯವಿಟ್ಟು ಅಧಿಕಾರಿಗಳು ಗಮನಿಸಬೇಕು. ನೋಡ್ರಿ, ಇದು ಗೌರ್ಮೆಂಟ್ ಶೌಚಾಲಯ ಇದು ಯಾವ ತರ ಐತೆ ಅಂತಂದ್ರೆ ಇಷ್ಟೊಂದು ಕ್ಲೀನ್ ಐತಿ, ಇಷ್ಟೊಂದು ಸ್ವಚ್ಛ ಭಾರತ, ಇಷ್ಟೊಂದು ಸ್ವಚ್ಛ ಭಾರತವನ್ನ ಈ ತರ ಇರುವುದ್ರಿಂದ ಎಲ್ಲಿ ಸ್ವಚ್ಛ ಭಾರತ ಆಗಕ್ ಸಾಧ್ಯ ಹೇಳ್ರಿ? ನಮ್ಮ ಜಿಲ್ಲಾನು ನೋಡ್ರಿ, ಆದ್ರೆ ಇದು ಪ್ರಸಿದ್ಧ ಒಂದು ಪ್ರವಾಸ ತಾಣ ಆಗೈತಿ ಇದು. ಇಲ್ಲಿ ನೋಡ್ರಿ ಸಾರ್ವಜನಿಕ ಶೌಚಾಲಯ ಮುಂದೆ ಈ ತರ ಗಲೀಜ್ ಇರುವುದ್ರಿಂದ ಇಲ್ಲಿ ಜನ ಹೆಂಗ್ ಬರ್ತಾರೆ ಹೇಳ್ರಿ? ಒಂದ್ ಯಾವುದೇ ರೀತಿಯಾದ ಸಾರ್ವಜನಿಕರು ಬೋರ್ಡ್ ಇಲ್ಲ. ಮತ್ತೆ ಇಲ್ಲಿ ಯಾರು ಇಲ್ಲಿ
ಟೂರಿಸ್ಟ್ದವ್ರು ಭಾಳ ಬರ್ತಾರೆ.
ಟೂರಿಸ್ಟ್ ಜನನು ಬರ್ತಾರ. ಇಲ್ಲಿ ನೋಡ್ರಿ ಎಷ್ಟು ಸ್ವಚ್ಛ ಐತಿ ಸಾರ್ವಜನಿಕ ಶೌಚಾಲಯ. ದಯವಿಟ್ಟು ಮಹಾನಗರ ಪಾಲಿಕೆ ಅಧಿಕಾರಿಗಳು ತಾವು ದಯವಿಟ್ಟು ಇದನ್ನ ಗಮನಿಸಬೇಕು. ಈ ಶೌಚಾಲಯ ಯಾವ ತರ ಸ್ವಚ್ಛ ಐತಪ್ಪ ಅಂದ್ರೆ ಇದ್ರ ಮುಂದನು ತೋರಿಸ್ರಿ. ಇಲ್ಲಿ ಜನ ಯಾರು ಬರ್ಬೇಕು ಹೇಳ್ರಿ? ಈ ತರ ಒಂದು ಹೆದರ್ಕೊಂಡು ಹೆಣ್ಮಕ್ಳಿಗಾಗ್ಲಿ ಸಣ್ಣ ಮಕ್ಳಾಗ್ಲಿ ಇಲ್ಲಿ ಶೌಚಾಲಯಕ್ಕೆ ಯಾರು ಬರ್ತಾರ?
ಹಾವ
ಇವರು ಅಣ್ಣಾನು ಪಾಪ ಇಲ್ಲಿ ಪ್ರಸಾದ್ ಸೇವೆ ವಿತರಣೆ ಮಾಡತ್ತಿದ್ರು. ಅವ್ರಿಗೆ ನಾವು ಕೇಳಿದ್ವಿ, ಅಣ್ಣ ಇಲ್ಲಿ ಏನೇನು ಮೂಲಭೂತ ಸೌಕರ್ಯಗಳದಣ್ಣ ಅಂತ ಕೇಳಿದಾಗ ಅಣ್ಣ ನಮಗ ಕರ್ಕೊಂಬಂದ್ರು. ಸಾರ್ವಜನಿಕ ಶೌಚಾಲಯ ಐತ್ರಿ ಅಣ್ಣ, ಅದು ಇದ್ದು ಇರ್ಲಾರ್ದಂಗ ಆಗ್ಯದ. ಇಂಥ ಪರಿಸ್ಥಿತಿ ಇನ್ನೂ ಇಲ್ಲಿ ಐತಿ ನಮ್ಮ ಜಿಲ್ಲಾ ಇದು ಬಿಜಾಪುರ ಜಿಲ್ಲೆ ರೀ ಇದು. ಅಣ್ಣವ್ರ ಇಲ್ಲಿ ಮೂಲಭೂತ ಸೌಕರ್ಯಗಳು, ಇದು ಶೌಚಾಲಯ, ಇದು ಜನರಿಗೆ ಎಷ್ಟ್ರ ಮಟ್ಟಕ್ಕೆ ಇದು ಒಂದು ಉಪಯೋಗ ಆಗತ್ತದ ಸ್ವಲ್ಪ ಹೇಳ್ರಿ. ಯಾರು ಉಪಯೋಗ ಮಾಡ್ಕೋತಾರನ ಇಲ್ಲ ಹೇಳ್ರಿ.
ಉಪಯೋಗ ಮಾಡ್ಕೋತಾರಲ್ರಿ.
ಆದ್ರೆ ಇಲ್ಲಿ ಏನು ಇದು ನೋಡ್ರಿ,
ಹಿಂಗೆ ಸ್ವಸ್ಥ ಇತ್ತಂದ್ರೆ ಉಪಯೋಗ ಮಾಡ್ಕೋತಾರ್ರಿ.
ಅಲ್ಲ ಅದು ಆಯ್ತ್ರಿ. ಮತ್ತೆ ಇದು ನೋಡ್ರಿ, ಇಲ್ಲಿ ಯಾರು ಸಿಬ್ಬಂದಿಯವ್ರಿಲ್ಲ. ದುಡ್ಡು ತಗೋತಾರ ಇಲ್ಲಿ, ದುಡ್ಡು ತಗೋತಾರ ಇಲ್ಲಿ.
ಯಾರೂ ಇಲ್ರಿ. ದುಡ್ಡು ತಗೋತಾರ್ರಿ, ಐದು ರೂಪಾಯಿ ರೀ.
ದುಡ್ಡು ಎಷ್ಟು ತಗೋತಾರ್ರಿ? ಐದು ರೂಪಾಯಿ ಪ್ರತಿಯೊಬ್ಬರ ಕಡೆನೂ ಐದು ರೂಪಾಯಿ ಇಲ್ಲಿ ಏನು ತಗೋತಾರ ಶೌಚಾಲಯಕ್ಕ. ಆ ಐದು ರೂಪಾಯಿ ತಗೊಂಡ್ರು ಕೂಡ ಇಲ್ಲಿ ಯಾವುದೇ ರೀತಿಯಾದ ಒಂದು ಯಾವುದೇ ರೀತಿಯಾದ ಒಂದು ಅನುಕೂಲ ಮತ್ತು ಅವರಿಗೆ ಜನರಿಗೆ ಸೌಲಭ್ಯ ಇರುವುದಿಲ್ಲ. ನೋಡ್ರಿ ಇದು ಯಾವ ರೀತಿ ಶೌಚಾಲಯ ಅದ. ಫಸ್ಟ್ ಶೌಚಾಲಯ ಗಮನಿಸ್ರಿ ನೋಡ್ರಿ. ನೋಡ್ರಿ ಇದು ಒಂದು ಯಾವುದೇ ರೀತಿ ಇಲ್ಲಿ ಒಂದು ಬೋರ್ಡ್ ಇಲ್ಲ. ಒಂದು ಹೆಣ್ಮಕ್ಳು ಒಂದು ಕಡೆ, ಆಮೇಲೆ ಗಂಡ್ ಮಕ್ಳು.